Hello friends, welcome back to my channel. Okay, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಇವತ್ತಿನ ಡೇ ಫುಲ್ಲು ಸ್ಪೆಷಲ್ ಡೇ ಅಂತ ಹೇಳ್ತೀನಿ. ಯಾಕಂದ್ರೆ ನಿಮ್ಗೆ ಆಗಲೇ ತಮ್ನೇಲ್ ನೋಡಿದ್ರೆ ಗೊತ್ತಾಗಿರ್ತೈತಿ. ಓಕೆ, ಮಮ್ಮಿ ಬೆಳಗ್ಗೆನೆ ಪೂರಿ ಮತ್ತು ಚಟ್ನಿ ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ರು ಆಗಲೇ. ಮತ್ತು ಈ ಕಡೆ ಪೂರಿನೂ ಬಿಸಿ ಬಿಸಿಯಾಗೇ ಕರೆದು ಕೊಡಾತಿದ್ರು ಎಲ್ರಿಗೂ ಊಟಕ್ಕೆ. ರಾಜು ಅವರು ಬಂದಿದ್ದರು. ಯಾಕಂದ್ರೆ ಇವತ್ತು ನಮ್ಮWedding Anniversary, ನಾವು ಮದುವೆ ಆದ ದಿನ. ಇದು ಬ್ಲಾಗ್ ನಿಮ್ಗೆ ಸ್ವಲ್ಪ ಲೇಟಾಗಿ ಬರತೈತಿ, ಯಾಕಂದರೆ ಎಡಿಟ್ ಮಾಡೋಕ್ಕಾಗಿರಲಿಲ್ಲ, ಸ್ವಲ್ಪ ಲೇಟೇ ಆಯಿತು. ಯಾಕಪ್ಪ ಅಂತಂದ್ರೆ ಆದಿತ್ಯ ಒಂದು ಸ್ವಲ್ಪ ನೆಗಡಿ ಕೆಮ್ಮು ಎಲ್ಲ ಬಂದಿತ್ತು, ಅವನಿಗೆ ಸ್ವಲ್ಪ ಹುಷಾರಿರಲಿಲ್ಲ. ಅದಕ್ಕೆ ಹೀಗಾಗಿ ಅವನ್ನೇ ನೋಡ್ಕೊಳ್ಳೋದಾಗಿತ್ತು. ಅದಕ್ಕೆ ಎಡಿಟ್ ಮಾಡೋಕ್ಕೆಲ್ಲ ಟೈಮೇ ಸಿಗಲಿಲ್ಲ. ಅದಕ್ಕೆ ಈಗ ಅಪ್ಲೋಡ್ ಮಾಡತ್ತೀನಿ. ಓಕೆ, ಪೂರಿ ಜೊತೆ ಈ ಥರ ನಮ್ಮ ಸೈಡೆಲ್ಲ, ಈ ಬಿಜಾಪುರ ಸೈಡೆಲ್ಲ ಏನಪ್ಪ ಕಡಲೆ ಹಿಟ್ಟಿಂದ ಚಟ್ನಿ ಮಾಡ್ತಾರೆ ಪೂರಿ ಒಳಗೆ. ಈ ಪೂರಿ ಒಳಗೆ ಈ ಚಟ್ನಿ ಬಿಟ್ಟರೆ ನಮ್ಗೆ ಯಾವ ಚಟ್ನಿನೂ ಇಷ್ಟ ಆಗಲ್ಲ ನಿಜ ಹೇಳ್ಬೇಕಂತಂದ್ರೆ. ಯಾಕಂದ್ರೆ ನಾವು ಮೊದಲಿಂದನೂ ಇದನ್ನೇ ತಿನ್ಕೊಂಡು ಬಂದೀವಿ. ಇಲ್ಲಿ ಬಿಜಾಪುರ ಒಳಗೂ ಚಟ್ನಿನೂ ಕೊಡ್ತಾರೆ, ಬಟ್ ಈ ಥರನೂ ಮಾಡಿರ್ತಾರೆ. ಮತ್ತು ಇಲ್ಲಿ ಮುತ್ತಿಗೆ ಒಳಗಂತೂ ಫುಲ್ಲು ಫೇಮಸ್. ಎಲ್ಲೇ ನೀವು ಹೋಟೆಲ್ದಾಗ ತೊಗೊಂಡ್ರು ಪೂರಿ ಜೊತೆ ಈ ಚಟ್ನಿನೇ ಕೊಡ್ತಾರೆ. ನಾವು ಮನೇಲಿ ಅಷ್ಟೇ ಈ ಚಟ್ನಿನೇ ಮಾಡ್ತೇವೆ. ಪೂರಿ ಒಳಗೆ ಈ ಚಟ್ನಿ ಮಾಡಿದ್ರೆ ಅಷ್ಟೇ ನಮಗೆ ಸೇರ್ತೈತೆ ಎಲ್ರಿಗೂ, ಇಲ್ಲಾಂದ್ರೆ ನಮಗೆ ಪೂರಿನೇ ಹೋಗಲ್ಲ. ಯಾಕಂದರೆ ಇದು ಫುಲ್ ಸ್ವೀಟ್ ಚಟ್ನಿ. ಈ ಕಡಲೆ ಹಿಟ್ಟಿಗೆ ಏನಿಲ್ಲ, ಫುಲ್ ಸಿಂಪಲ್ ರೆಸಿಪಿ ಇದು. ಹಸಿ ಕಡಲೆ ಹಿಟ್ಟನ್ನೇ ಇದ್ರೊಳಗೆ ಹಾಕಿ ಮಿಕ್ಸ್ ಮಾಡೋದಷ್ಟೇ. ನಿಮಗೆ ಬೇಕು ಅಂತಂದ್ರೆ ಹೇಳ್ರಿ, ಇನ್ನೂ ಒಂದು ಸರಿ ಕಂಪ್ಲೀಟಾಗಿ ತೋರಿಸ್ತೀನಿ. ಓಕೆ, ನಮ್ಮ ಮಮ್ಮಿ ಬಿಸಿ ಬಿಸಿ ಪೂರಿ ಮಾಡಿದ ತಕ್ಷಣವೇ ನಮ್ಮ ತಮ್ಮಾಗೆಲ್ಲ ಹಾಕಿ ಕೊಡತ್ತಾರ. ಮತ್ತು ಈ ಕಡೆ ನಾನು ಒಂದು ಸಿಂಪಲ್ಲಾಗಿ ಈ ಥರ ಒಂದು ಟಾಪ್ನ ಹಾಕ್ಕೊಂಡೆ. ಈಗ ರಾಜು ಅವರು, ನಾನು, ಆದಿ ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ ಬರ್ಬೇಕಂಥೇಳಿ. ಅದಕ್ಕೆ ಇದು ಸಾಯಂಕಾಲನೇ ಆಗಿಬಿಡ್ತು ನಮ್ಮದು. ಬೆಳಗ್ಗೆನೂ ಹೋಗ್ಬೇಕಂದವರು, ಮಳೆ ಫುಲ್ಲು ಮಳೆ ಬಿಡಲೇ ಇಲ್ಲ. ಅದಕ್ಕೆ ಎಲ್ಲ ಕೆಲಸ ಮಾಡಿಕೊಂಡು ಸುಮ್ಮನೆ ಹಾಗೆ ಎಲ್ಲ ರೆಡಿ ಆಗಿದ್ವಿ ನಾವು ಅಷ್ಟೇ. ಏನೋ ತಲೆ ಎಲ್ಲ ಬಾಚಿರಲಿಲ್ಲ ಅಷ್ಟೇ. ಅವನಿಗೆ ರೆಡಿ ಮಾಡಿದೆ. ಅವನಿಗೂ ಆದಿಗೆ ಇನ್ನೂ ಏನು ಪ್ಯಾಂಟೆಲ್ಲ ಏನೂ ಹಾಕಿಲ್ಲ, ಯಾಕಂದ್ರೆ ಪಾಪ ಇನ್ನೂ ಹೊರಗೆ ಮಳೆ ಬರತ್ತಿತ್ತಲ್ಲ, ಇವಾಗಲೇ ಯಾಕೆ ರೆಡಿ ಮಾಡಿದ್ವು ಅಂಥೇಳಿ ನಾನು ಒಂದು ಅಷ್ಟೇ ಟಾಪ್ ಹಾಕ್ಕೊಂಡು ಬಿಟ್ಟಿದ್ದೆ ಅಷ್ಟೇ. ರಾಜು ಅವರು ಅಷ್ಟೇ, ಅವರು ಶರ್ಟ್ ಪ್ಯಾಂಟ್ ಹಾಕ್ಕೊಂಡು ಆಗಲೇ ಅಲ್ಲಿ ಹೊರಗೆ ಕೂತಿದ್ರು. ಇಲ್ಲಿ ಮಳೆ ಒಂದು ಸ್ವಲ್ಪ ಸಣ್ಣ ಆಯ್ತಷ್ಟೇ, ಇನ್ನೂ ಬರತೈತೆ ಹೊರಗೆ. ಓಕೆ, ನಿಂತಿತ್ತು ಮಳೆ. ನಿಂತ ಮೇಲೆ ಓಕೆ ನಾವು ಹೋಗತ್ತೀವಿ ನೋಡಿರಿ. ಇದು ನಾವು ಯಾವ ದೇವಸ್ಥಾನ ಅಂದ್ರೆ ಇದು ಇದು ಬಸವೇಶ್ವರ ದೇವಸ್ಥಾನಕ್ಕೆ ಹೊಂಟೀವಿ. ಇದು ಬಸವನ ಬಾಗೇವಾಡಿ ಒಳಗೈತಿ. ನಮ್ಮ ಊರಿಂದ ಒಂದು 20 ನಿಮಿಷ ಅಷ್ಟೇ, ಏನಿಲ್ಲ ಅಷ್ಟೊಂದು ದೂರ ಏನಿಲ್ಲ. ಬೈಕ್ ಒಳಗೆ ಹೊಂಟೀವಿ. ನಾನು, ರಾಜು, ಆದಿ ಮೂವರು ಹೊಂಟೀವಿ. ನೋಡ್ರಿ ನೀವು ಮಳೆ ಎಷ್ಟಾಗ್ಯದ ಅಂತೇಳಿ ಅಲ್ಲೆಲ್ಲ ನೀರು ಕಾಣಿಸ್ಬೋದು. ಓಕೆ, ಆಗಲೇ ಟೈಮ ಎಷ್ಟಾಗಿತ್ತಂದ್ರೆ 3:30 ಎಲ್ಲ ಆಗಿತ್ತು. 3:30 ಅಷ್ಟಾಗಿತ್ತು ಟೈಮ. ಅದಕ್ಕೆ ನಾವು ಹೋಗಿ ಬಂದುಬಿಡೋಣ ಅಂತ ಅಂದ್ಕೊಂಡು ಏನು 20 ನಿಮಿಷ ಅಷ್ಟೇ, ಬೈಕ್ ಒಳಗೆ ಹೋದ್ರೆ ಜಲ್ದಿನೇ ಬರ್ತೀವಿ. ಅದಕ್ಕೆ ಫಸ್ಟ್ ಹೋಗಿದ ತಕ್ಷಣವೇ
ಹಾಂ,
ತಗೋ.
ಬಾರಪ್ಪ. ಇಲ್ಲ, ಈಗ ಬೇಕಾಗಿಲ್ಲ, ಸಾಯಂಕಾಲ ಬಂದು. ಆರ್ಡರ್ ಕೊಟ್ಟು ಹೋಗಿರಿ. ಹಾಂ, ಈಗ ಕೊಟ್ಟು ಹೋಗ್ತೀವಿ.
ಓಕೆ, ನಾವು ಬಾಗೇವಾಡಿಗೆ ಬಂದಿದ್ದ ತಕ್ಷಣವೇ ಬೇಕ್ರಿಗೆ ಬಂದು ಫಸ್ಟ್ ಕೇಕ್ ಆರ್ಡ್ರ್ ಕೊಟ್ಬಿಡೋಣ ಅಂಥೇಳಿ ಆರ್ಡ್ರ್ ಕೊಡತ್ತೀವಿ. ಯಾಕಂದ್ರೆ ಆಗಲೇ ಟೈಮ್ ಆಗಿಬಿಟ್ಟಿತ್ತಲ್ಲ, ಅದಕ್ಕೆ ಹಿಂಗಾಗಿ ಮತ್ತೆ ಅವ್ರು ಸಾಯಂಕಾಲ 7 ಗಂಟೆ ಎಲ್ಲ ಕೊಡ್ಬೋದು ಅವರು. ಯಾಕಂದ್ರೆ ಇವಾಗ ಹೇಳಿದ್ರೆ ಅವಾಗ ಕೊಡ್ತಾರೆ. ಅದಕ್ಕೆ ಇವಾಗಲೇ ಹೇಳಿ ಆಮೇಲೆ ದೇವಸ್ಥಾನಕ್ಕೆ ಹೋದ್ರೆ ಆಯ್ತು ಅಂಥೇಳಿ ಮೊದ್ಲು ಅಲ್ಲಿ ಆರ್ಡ್ರೆಲ್ಲ ಕೊಟ್ಟು ವಾಪಸ್ ಆದಿತ್ಯಾಗ ಒಂದು ಕ್ಯಾಪ್ ತೊಗೋಬೇಕಂತೇಳಿ ಮನ್ಯಾಗಿತ್ತು ಕ್ಯಾಪ್, ಅಲ್ಲಿ ಹಾಕೊಳ್ಳಿಲ್ಲ ಅವನು, ಹಾಗೆ ಬಂದ್ವಿ. ಅವ್ರ ಪಪ್ಪ ಇಲ್ಲ ಸ್ವಲ್ಪ ಮಳೆಯೆಲ್ಲ ಆಗೈತಲ್ಲ, ಹಿಂಗಾಗಿ ಒಂದು ಸ್ವಲ್ಪ ಕೋಲ್ಡ್ ಇತ್ತು, ಅವ್ನು ಹಾಕೊಳ್ಳಲ್ಲೇ, ಆದರೂ ಒಂದು ಇರಲಿ ತೊಗೊಳ್ಳೋಣ ಅಂಥೇಳಿ ತೊಗೊಂಡ್ರು ಅವ್ರು.
ಚಪ್ಪಲ್ ಎಲ್ಲಿ ಬಿಡೋದು, ಹೊರಗೆ ಒಳಗೆ?
ಇಲ್ಲ, ಅಲ್ಲೇ ಬಿಟ್ಟ, ಇದು ಬಿಟ್ಟಾರಲ್ಲ ಅಲ್ಲಿ.
ಕೈ ನೀರಾಗ ಸ್ವಲ್ಪ.
ಕಾಲ್ ಜಾರ್ತಾವು, ಸೊಕಾಸ್ ಕಾಲ್ ಜಾರ್ತಾವ. ಅಲ್ಲ ರಾಜು, ಏಯ್ ನೀವು ಇಲ್ಲಿ ನಿಂದ್ರಿ, ನಾ ಕಾಯಿ ತೊಗೊಂಬರ್ತೀನಿ.
ಓಕೆ, ದೇವಸ್ಥಾನ ಒಳಗಡೆ ಬಂದ್ವಿ. ಬಂದಮೇಲೆ ಕಾಯಿ ಎಲ್ಲ ಅಲ್ಲೇ ಇರ್ತಾವೆ. ಈ ಥರ ಮನೆ ಎಲ್ಲ ಅವ್ರದ್ದು ಅಲ್ಲೇ ಇರ್ತೈತಿ. ಮತ್ತು ಈ ಥರ ಚಿಕ್ಕದ ಅಂಗಡಿ ಎಲ್ಲ ಇರ್ತಾವಲ್ಲಿ. ಒಂದು 2-3 ಅಂಗಡಿ ಎಲ್ಲ ಇತ್ತು. ಅದಕ್ಕೆ ಅಲ್ಲಿ ಏನಿಲ್ಲ ಮೂರ್ತಿ ಮತ್ತು ಊದಿನ ಕಡ್ಡಿ ಮತ್ತು ಕಾಯಿ ಮತ್ತು ಕುಂಕುಮ, ಅರಿಶಿನ ಕುಂಕುಮ ಮತ್ತು ಈ ಥರ ಬಸವೇಶ್ವರರ ಫೋಟೋ ಎಲ್ಲನೂ ಇದ್ದು. ನಾನು ಕಾಯಿ ಎಲ್ಲ ಕರ್ಪೂರ ಮತ್ತು ಕಾಯಿ ಮತ್ತು ಊದಿನ ಕಡ್ಡಿ ಇದನ್ನೆಲ್ಲನೂ ತೊಗೊಂಡು ಹೋದ್ವಿ. ರಾಜು ಅವರು ಅಲ್ಲೇ ಆದಿತ್ಯನ ಹೊತ್ಕೊಂಡು ದೇವಸ್ಥಾನ ಮುಂದ್ಗಡೆನೇ ನಿಂತಿದ್ರು. ಯಾಕಂದ್ರೆ ಅಲ್ಲೇ ಇರ್ರಿ ಅಂತ ಹೇಳಿದ್ದೆ. ಫುಲ್ ಕಾಲೆಲ್ಲ ಫುಲ್ಲು ಜ್ವರ ಆದವು, ಯಾಕಂದ್ರೆ ಮಳೆ ಎಲ್ಲ ಫುಲ್ ಆಗೈತಲ್ಲ, ಮೊದಲೇ ಫುಲ್ ಟೈಲ್ಸ್ ಎಲ್ಲ ಹಾಕಿಬಿಟ್ಟಾರ. ಅಡ್ಡಾಡೋಕ್ಕೆ ಆಗತ್ತಿಲ್ಲ. ಫುಲ್ ಎಷ್ಟು ಸ್ಲೋ ಆಗಿ ನಡೆಯಕತ್ತಿದ್ವಿ ಅಂದ್ರೆ ಅಷ್ಟು ಸ್ಲೋ ಆಗಿ ಹೊಂಟಿದ್ದೆ ನಾನಂತೂ. ಎಲ್ಲಿ ಬಿದ್ದು ಬಿಡ್ತೀನಂತ ಅಂಜಿಕೆ ಬರತ್ತಿತ್ತು. ಅಷ್ಟು ಮಳೆ ಆಗಿಬಿಟ್ಟಿತ್ತಲ್ಲ, ಎಲ್ಲನೂ ನೀರು ನಿಂತ್ಕೊಂಡಿತ್ತು, ಫುಲ್ ಟೈಲ್ಸ್ ಎಲ್ಲ ಇತ್ತಲ್ಲ, ಕಾಲೆಲ್ಲ ಜರ ಆತಿತ್ತು. ಅದಕ್ಕೆ ನೋಡ್ರಿ ರಾಜು ಅವರು ಆದಿತ್ಯನ ಹೊತ್ಕೊಂಡು ಅಲ್ಲಿ ನಿಂತಾರ. ಓಕೆ, ಒಳಗಡೆ ಹೊಂಟ್ವಿ ದೇವಸ್ಥಾನ ಒಳಗಡೆ ಇದು.
ಕೈ ಮುಗಿಯಪ್ಪ. ಜೋಜಿಗೆ ಶಂಭು ಮಾಡು, ಶಂಭು ಮಾಡು ಜೋಜಿಗೆ.
ಸರಪ್ಪ.
ಗಡ್ಹೊಳ.
ಇಲ್ಲಿ ನೋಡಿ ನೋಡ, ಅಪ್ಪ, ಇಲ್ಲಿ ನೋಡ. ಒಳ್ಳೆ ಒಂದು ನಿಮಿಷ.
ಕೂಕು ಹಚ್ಕೋಬೇಕು ಕೂಕು.
ಓಕೆ, ಮತ್ತು ಇದೆಲ್ಲ ಫುಲ್ ಒಳಗಡೆ ಇದು ಫುಲ್ ದೊಡ್ಡ ದೇವಸ್ಥಾನ ಐತಿದು. ಇಲ್ಲಿ ಎಲ್ಲ ಒಳಗಡೆ ಫುಲ್ ಮೂರ್ತಿ ಎಲ್ಲ ಇಟ್ಟಿದ್ರು, ಬೇರೆ ಬೇರೆ ದೇವರೆಲ್ಲ ದೇವ್ರ ಮೂರ್ತಿ ಎಲ್ಲ ಇಟ್ಟಿದ್ರು. ಇನ್ನು ಒಳಗಡೆ ಎಷ್ಟೊಂದು ದೇವ್ರ ಮೂರ್ತಿ ಎಲ್ಲ ಅದಾವು. ನಾವು ಒಂದೊಂದಾಗಿ ನೋಡಿಕೊಂಡು, ನಾನು ಒಂದು 2-3 ಸರಿ ಎಷ್ಟೊಂದು ಸರಿ ಬಂದೀನಿ. ಯಾಕಂದ್ರೆ ನಮ್ಮೂರು ಇಲ್ಲೇ ಆಗಿರೋದ್ರಿಂದ, ಇದು ನನ್ನ ತವ್ರ ಮನೆ ಆಗಿರೋದ್ರಿಂದ ಎಷ್ಟೊಂದು ಸರಿ ಬಂದೀನಿ. ಯಾಕಂದ್ರೆ ರಾಜು ಅವರು ಇದು ಒಂದು ಎರಡನೇ ಸರಿನೋ ಮೂರನೇ ಸರಿ ಅನ್ನಿಸ್ಬೋದು. ಮೊದಲಿಗೆ ನಾವು ಇಲ್ಲಿ ಇಬ್ಬರೇ ಬಂದಿದ್ವಿ, ನಾನು ರಾಜು. ಇನ್ನೂ ಆದಿತ್ಯ ಹುಟ್ಟಿರಲಿಲ್ಲ. ಈಗ ಆದಿತ್ಯ ಹುಟ್ಟಿದ ಮೇಲೆ ಮೂವರು ಬಂದೀವಿ. ಭಾಳ ಅಂದ್ರೆ ಭಾಳ ಖುಷಿ ಆತು ಅನ್ನಿಸ್ತು. ಒಂಥರ ನೆಮ್ಮದಿ ಫೀಲ್ ಆಗತ್ತಿತ್ತು ದೇವಸ್ಥಾನಕ್ಕೆ ಬಂದು ದರ್ಶನ ಮಾಡಿಕೊಂಡು. ಏನೋ ಅಷ್ಟೊಂದು ಜನ ಯಾರೂ ಇರಲಿಲ್ಲ, ಯಾಕಂದ್ರೆ ಮಳೆ ಎಲ್ಲ ಫುಲ್ ಆಗಿತ್ತಲ್ಲ, ಅಷ್ಟೊಂದು ಜನ ಯಾರೂ ಇರಲಿಲ್ಲ. ಒಬ್ಬೊಬ್ಬರಾಗೆ ಬರತ್ತಿದ್ರು. ಓಕೆ, ರಾಜೂರಿ ಹಾಗೆ ಕಾಲ್ ಮ್ಯಾಗ ಕಾಲ್, ಕಾಲ್ ಮ್ಯಾಗ ಕಾಲ್ ಹಾಗೆ ಬರತ್ತಿದ್ದು. ಅವರು ಮಾತಾಡಿಕೊಂಡು ಇದ್ದರು. ನಾನು ಹಾಗೆ ಒಂದು ಸ್ವಲ್ಪ ವಿಡಿಯೋಸ್ ಎಲ್ಲ ಮಾಡಿದೆ. ಆದಿತ್ಯ ಅಂದ್ರೆ ಫುಲ್ಲು ಓಡಾಟ ಅವಂದಂತೂ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ಅವನಿಗೂ ಫುಲ್ ಖುಷಿ.
ಹ್ಞೂ, ಬರ್ರಿ.
ಓಕೆ, ಕಾಯಿ ಎಲ್ಲ ಇದು ಕಾಯಿ ಒಡೆಯೋದೆಲ್ಲ ಇಲ್ಲಿ ಹೊರಗಡೆ ಹೋಗಿ ಒಡೀರಂತ ಹೇಳಿದರು ಅವರು. ಕಾಯಿ ಒಡೆಯೋರೆಲ್ಲ ಏನು ಇರಲಿಲ್ಲ, ಯಾಕಂದ್ರೆ ಮಳೆ ಆಗೈತಲ್ಲ, ಅವ್ರೇನು ಊಟಕ್ಕೆ ಹೋಗಿದ್ರು ಏನೋ, ಅಲ್ಲೆಲ್ಲಾದರೂ ರೂಮ್ ಒಳಗಿದ್ರು ಏನೋ ಗೊತ್ತಿಲ್ಲ. ಇದು ಫುಲ್ ದೊಡ್ಡ ದೇವಸ್ಥಾನ ಇದು. ಈ ಕಡೆ ಎಲ್ಲ ಡೋರ್ ಇವತ್ತು ಓಪನ್ ಇತ್ತು, ಅದು ಎಲ್ಲ ಪಾರ್ಕಿಂಗ್ ಎಲ್ಲ ಐತಿ ಒಳಗೆ. ನಾನು ನೋಡೀನಿ, ಬಟ್ ಆ ರಾಜು ಅವರು ಒಂದು ಸರಿನೂ ನೋಡಿಲ್ಲಂತ. ಇನ್ನೂ ಒಂದು ಸರಿ ಯಾವಾಗಲಾದರೂ ಬಂದ್ರೆ ನೋಡೋಣ ತಗೋ ಅಂತ ಅಂದ್ಕೊಂಡು ವಾಪಸ್ ಬಂದ್ವಿ. ಯಾಕಂದ್ರೆ ಆದಿತ್ಯ ಇದ್ನಲ್ಲ ಮೊದಲೇ, ಮತ್ತೆ ಮಳೆ ಬತ್ತಂದ್ರೆ ಮತ್ತೆ ಮಳೆ ಒಳಗೆ ಸಿಕ್ಕಾಕೋತೇವೆ ಅಂಥೇಳಿ ಹಾಗೆ ಅಷ್ಟೇ ನೋಡಿಕೊಂಡು ಬಂದ್ಬಿಟ್ವಿ. ಇಲ್ಲೊಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಒಂದಿಷ್ಟು ಫೋಟೋಸ್ ತೊಗೊಂಡ್ವಿ, ಹಾಗೆ ಒಂದಿಷ್ಟು ವಿಡಿಯೋನೂ ಮಾಡಿದೆ ಅಷ್ಟೇ. ಎಲ್ಲನೂ ದರ್ಶನ ಮಾಡಿಕೊಂಡು ಸ್ವಲ್ಪ ಎಂಜಾಯ್ ಮಾಡಿಕೊಂಡು ಬಂದ್ವಿ. ಓಕೆ, ಇದಾದಮೇಲೆ ಟೆಂಪಲಿಂದ ಹೋದ್ಮೇಲೆ ಒಂದು ಕುರ್ತಾ ಸೆಟ್, ಒಂದು ಡ್ರೆಸ್ನು ನಾನು ತೊಗೊಂಡೆ. ರಾಜು ಅವರು ತಗೋ ಅಂತಂತಂದರು, ಅದಕ್ಕೆ ಒಂದು ಡ್ರೆಸ್ನು ತೊಗೊಂಡೆ. ಓಕೆ, ದೇವಸ್ಥಾನಕ್ಕೆಲ್ಲ ಹೋಗಿ ಎಲ್ಲ ಮುಗಿಸ್ಕೊಂಡು ವಾಪಸ್ ಇಲ್ಲಿ ಗೋಬಿ ತಿನ್ಬೇಕಂಥೇಳಿ ಗೋಬಿ ಅಂಗಡಿ ಒಳಗೆ ಬಂದೀವಿ. ಒಂದು ಗೋಬಿನ ಆರ್ಡ್ರ್ ಮಾಡಿದ್ವಿ. ಮತ್ತು ಇಲ್ಲಿ ಟಿಫನ್ ಎಲ್ಲ ಇತ್ತು. ನಾವೇನು ಜಾಸ್ತಿ ಏನು ತಿನ್ನಲಿಲ್ಲ. ಮನೆಯಿಂದ ಬರುವಾಗನೇ ಬೆಳಗ್ಗೆನೇ ಪೂರಿ ಎಲ್ಲ ನಾಷ್ಟ ಎಲ್ಲ ಮಾಡಿಕೊಂಡು ಬಂದಿದ್ವಿ. ಅಷ್ಟೊಂದು ಹಸು ಎಲ್ಲ ಏನು ಇರಲಿಲ್ಲ. ಆದಿಗೆ ಒಂದು ಇಡ್ಲಿ ತೊಗೊಂಡ್ವಿ ಅಷ್ಟೇ. ಅವನು ಒಂಚೂರು ಇಡ್ಲಿ ತಿಂದ, ವಾಪಸ್ ಅವನು ಹಂಗೆ ಉಳಿಸಿದ. ಮತ್ತು ಒಂದು ಗೋಬಿ ಪಾರ್ಸಲ್ ತೊಗೊಂಡ್ವಿ ನಮ್ಮ ತಮ್ಮಾಗ ತಿಂತಾನಂಥೇಳಿ. ಓಕೆ, ಇದು ಒಂದು ಡ್ರೆಸ್ನು ತೊಗೊಂಡೆ ನಾನು. ರಾಜು ಅವರು ಒಂದು ಡ್ರೆಸ್ನು ಕೊಡಿಸಿದ್ರು. ಎಷ್ಟೊಂದು ಡ್ರೆಸ್ ತೋರಿಸಿದ್ದು, ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಫೈನಲಾಗಿ ಇದು ಒಂದು ತೊಗೊಂಡು, ಇದು ಒಂದೇ ಲಾಸ್ಟ್ ಇಷ್ಟ ಆಯಿತು ನನಗೂ. ಈ ಕಲರ್ ಆಗಿರ್ಬೋದು, ಈ ಥರ ನನ್ನ ಹತ್ರ ಇರಲಿಲ್ಲ, ಅದಕ್ಕೆ ಇದನ್ನೇ ತೊಗೊಂಡು ಸಾಯಂಕಾಲ ಈ ಥರ ಸೆಲೆಬ್ರೇಟ್ ಮಾಡಿದ್ವಿ. ಸಿಂಪಲ್ಲಾಗಿ ಮಾಡಿದ್ವಿ. ನಮ್ಗೆ ಈ ಥರನೇ ಇಷ್ಟ, ಯಾರನ್ನೂ ಏನೂ ಕರೆದಿರಲಿಲ್ಲ. ಸುಮ್ಮನೆ ನಮ್ಮ ಫ್ಯಾಮಿಲಿಯವರೇ ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡ್ಕೊಂಡ್ವಿ. ಆದಿತ್ಯನ ಬರ್ಡೇ ಏನಾದರೂ ಇದ್ದರೆ ಫುಲ್ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ಬೋದು. ಇದು ನಮ್ಮ ಆ್ಯನಿವರ್ಸರಿ ಆಗಿರೋದ್ರಿಂದ ಸುಮ್ಮನೆ ಇಷ್ಟೇ ಫ್ಯಾಮಿಲಿಯವ್ರ ಜೊತೆನೇ ಸೆಲೆಬ್ರೇಟ್ನ ಮಾಡ್ಕೊಂಡ್ವಿ. ಓಕೆ, ಕೇಕೆಲ್ಲ ಕಟ್ ಮಾಡಿದ್ದಾಯಿತು. ಆದಿತ್ಯ ಅಂತೂ ಫುಲ್ ಅಳಾತಿದ್ದ. ಅವನು ಕೇಕ್ ಎಲ್ಲ ತೊಗೊಂಡು ಬಂದ ತಕ್ಷಣವೇ ಅವನೆಲ್ಲ ಮೊಬೈಲ್ ಒಳಗೆಲ್ಲ ನೋಡ್ತಾನಲ್ಲ, ಅವ್ನ ಬರ್ಡೇ ಎಲ್ಲ ಆಗೈತ್ಲ, ಅವನಿಗೇನು ಅನ್ಕೊಂಡಾನ ನನ್ನ ಬರ್ಡೇನೇ ಮಾಡ್ತಾರೇನೋ ತಂದು ಇನ್ನೂ ಕೇಕ್ ನಾವು ಇಟ್ಟಿರಲಿಲ್ಲ, ಅವಾಗಲೇ ಹಠ ಮಾಡಾತಿದ್ದ. ಅದಕ್ಕೆ ಅವನು ತಂದ ಕೂಡಲೇ ಫುಲ್ ಖುಷಿ ಆಗಿಬಿಟ್ಟ. ಅವನ ಕಡೆಯಿಂದನೂ ಕೇಕ್ ಕಟ್ ಮಾಡಿಸಿದ್ವಿ.
ಓಕೆ, ಇವತ್ತಿನ ಬ್ಲಾಗ್ ಇಷ್ಟೇ. ಇಷ್ಟ ಆದರೆ ನಿಮ್ಗೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿರಿ. ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಲಾಟ್ಸ್ ಆಫ್ ಲವ್.